Bengaluru ಹಾಗೂ ಬಳ್ಳಾರಿಯಲ್ಲಿ ನಡೆದ ಎನ್ಐಎ ದಾಳಿ ಪ್ರಕರಣದ ತನಿಖೆ ತೀವ್ರಗೊಂಡಿದೆ. ಈ ಪ್ರಕರಣದಲ್ಲಿ ಬಂಧಿತರಾದ ಎಂಟು ಮಂದಿ ಶಂಕಿತರನ್ನ ಎನ್ಐಎ ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದೆ. ರಾಜ್ಯದಲ್ಲಿ ಬಂಧಿತರಾದ ಆ ಎಂಟು ಮಂದಿ ಏನು ಮಾಡಲು ಮುಂದಾಗಿದ್ರು ನೀವೇ ನೋಡಿ. bengaluru ಬಳ್ಳಾರಿಯಲ್ಲಿ ಎನ್ಐಎ ದಾಳಿ ಪ್ರಕರಣ, ಬಂಧಿತ ಎಂಟು ಮಂದಿ ಶಂಕಿತರು ಎನ್ಐಎ ಕಸ್ಟಡಿಗೆ.
ರಾಜ್ಯದಲ್ಲಿ ಎನ್ಐಎ ಅಧಿಕಾರಿಗಳ ತನಿಖೆ ತೀವ್ರಗೊಂಡಿದೆ. ಏನು bengaluru ಮತ್ತೆ ಬಳ್ಳಾರಿಯಲ್ಲಿ ನಡೆದ ದಾಳಿ ಸಂಬಂಧಪಟ್ಟಂತೆ ಈಗಾಗಲೇ ಐವರನ್ನ ಬಂಧನ ಮಾಡಿದ್ರು. ಇದೀಗ ಆ ಐವರು ಆರೋಪಿಗಳನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಎನ್ಐಎ ಅಧಿಕಾರಿಗಳು ತಮ್ಮ ಕಸ್ಟಡಿಗೆ ಪಡ್ಕೊಂಡಿದ್ದಾರೆ. ಹಾಗೂ ಏನು ಮುಂಬೈ, ದೆಹಲಿ ಹಾಗೂ ಜಾರ್ಖಂಡ್ ನಲ್ಲಿ ಪತ್ತೆಯಾಗಿರುವಂತಹ ಮೂವರು ಆರೋಪಿಗಳೇನಿದ್ರು ಅವರನ್ನ ಈಗ ಟ್ರಾನ್ಸಿಟ್ ವಾರೆಂಟ್ ಮೇಲೆ ಈಗ bengaluru ಇಗೆ ಕರೆತಂದು ಇಲ್ಲಿ ಅವರನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿರುವಂತದ್ದು.
ರಾಜ್ಯದಲ್ಲಿ ಇತ್ತೀಚೆಗೆ ಎನ್ಐಎ ಅಧಿಕಾರಿಗಳ ಬೇಟೆ ತೀವ್ರವಾಗಿದೆ. ಕಳೆದ ಹತ್ತರಿಂದ ಹದಿನೈದು ದಿನಗಳ ಅಂತರದಲ್ಲಿ ಎನ್ಐಎ ದಾಳಿ ನಡೆಸಿದೆ. ಸೋಮವಾರ bengaluru ಬಳ್ಳಾರಿಯಲ್ಲಿ ದಾಳಿ ಮಾಡಿ ಎಂಟು ಮಂದಿ ಶಂಕಿತರನ್ನ ಎನ್ಐಎ ಬಂಧಿಸಿದೆ. ಬಳ್ಳಾರಿ ಮೂಲದ ಮಿನಾಸ್ ಅಲಿಯಾಸ್ ಎಂಡಿ ಸುಲೇಮಾನ್, ಮೊಹಮ್ಮದ್ ಮುನೀರುದ್ದೀನ್, ಸೈಯದ್ ಸಮೀವುಲ್ಲಾ ಅಲಿಯಾಸ್ ಸಮಿ, ಸೈಯದ್ ಸಮೀರ್ ಹಾಗೂ ಎಂಡಿ ಮುಜ್ಮಿಲ್ ಬಂಧಿತರು. ಶಂಕಿತರಲ್ಲಿ ಇಬ್ಬರು ತಲೆಮರೆಸಿಕೊಂಡು ನೆಲೆಸಿದ್ದರು. ಸೈಯದ್ ಸಮೀವುಲ್ಲಾ ಹಾಗೂ ಮುನೀರುದ್ದೀನ್ ಪ್ರಕೃತಿ ನಗರದಲ್ಲಿ ನೆಲೆಸಿದ್ದು ಎನ್ಐಎ ದಾಳಿ ವೇಳೆ ಕೆಡ್ಡಕ್ಕೆ ಕೆಡವಿದೆ. ಇದೇ ಪ್ರಕರಣದಲ್ಲಿ ಮುಂಬೈ, ಜಾರ್ಖಂಡ್ ಹಾಗೂ ದೆಹಲಿಯಲ್ಲಿ ಬಂಧಿತರಾಗಿದ್ದ ಅನಾಸ್ ಇಕ್ಬಾಲ್ ಶೇಖ್, ಶಹಬಾಜ್ ಅಲಿಯಾಸ್ ಜಲ್ಬಿಖರ್ ಹಾಗೂ ಶಯನ್ ರೆಹಮಾನ್ ರನ್ನ bengaluru ಇಗೆ ಕರೆತರಲಾಗಿದೆ. ಟ್ರಾನ್ಸಿಟ್ ವಾರೆಂಟ್ ಮೂಲಕ ಕರೆತರಲಾಗಿದೆ. ವೈದ್ಯಕೀಯ ಪರೀಕ್ಷೆಯನ್ನು ನಡೆಸಿ ವಿಶೇಷ ಕೋರ್ಟ್ಗೆ ಮೂವರನ್ನ ಹಾಜರುಪಡಿಸಿ ಡಿಸೆಂಬರ್ ಇಪ್ಪತ್ತಾರರವರೆಗೆ ಕಸ್ಟಡಿಗೆ ನೀಡಿದೆ. ಎನ್ಐಎ ದಾಳಿ ವೇಳೆ ತಲೆಮರೆಸಿಕೊಂಡಿದ್ದ ಇಬ್ಬರು ಶಂಕಿತರ ಮನೆಯಲ್ಲಿ ಕೆಮಿಕಲ್ ಪತ್ತೆಯಾಗಿತ್ತು. ಎನ್ಐಎ ಅಧಿಕಾರಿಗಳು ರಾಸಾಯನಿಕ ಮೂಲ ಪತ್ತೆಗೆ ಮುಂದಾಗಿದೆ. ಖರೀದಿ ಮಾಡಿದ್ದೆಲ್ಲಿ, ಖರೀದಿಯ ಉದ್ದೇಶ ಹಾಗೂ ಒಳಸಂಚಿನ ಬಗ್ಗೆ ತನಿಖೆ ಕೈಗೊಂಡಿದ್ದಾರೆ. ಬಳ್ಳಾರಿಯಲ್ಲಿ ಐಸಿಸ್ ಶಂಕಿತ ಉಗ್ರ ಕಾಲೇಜು ಯುವಕರನ್ನ ಐಸಿಸ್ಗೆ ಸೆಳೆಯಲು ಯತ್ನ ಮಾಡಿದ್ನ ಅನ್ನೋ ಅನುಮಾನ ಕೂಡ ಇದೀಗ ಶುರುವಾಗಿದೆ. ಕಳೆದ ವರ್ಷ ನವೆಂಬರ್ ಇಪ್ಪತ್ತೆರಡರಂದು ಬಳ್ಳಾರಿಯ ಖಾಸಗಿ ಕಾಲೇಜು ಒಂದರಲ್ಲಿ ಮೊಹಮ್ಮದ್ ಪೈಗಂಬರ್ಗೆ ಅವಮಾನ ಅನ್ನೋ ಹೆಸರಿನಲ್ಲಿ ಸೈಯದ್ ಸಮೀರ್ ಸಾವಿರಾರು ಜನರನ್ನ ಸೇರಿಸಿ ಠಾಣೆಗೆ ಮುತ್ತಿಗೆ ಹಾಕಿದ್ದ. Muniraju, crime bureau, news eighteen, Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.